ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನನ್ನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸಮಯ ಎಷ್ಟಾಗಿದೆ ಅಂದರೆ ನಾಲ್ಕು ಗಂಟೆ ಆಗಿದೆ. ಈಗ ಸಂಜೆ ತಿಂಡಿನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ, ತೊಂಡೆಕಾಯಿ ತೊಂಡೆಕಾಯ್ದು ಗೊಜ್ಜು ಮಾಡಿಬಿಟ್ಟು ಜೋಳದ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಬನ್ನಿ, ತೊಂಡೆಕಾಯಿ ಗೊಜ್ಜನ್ನು ಈಸಿಯಾಗಿ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ತೋರಿಸ್ತೀನಿ. ಫಸ್ಟ್ ಇದನ್ನೆಲ್ಲ ಹಚ್ಕೊಳ್ಳೋಣ. ನೋಡಿ, ಒಂದು ಕಾಲು ಕೆ ಜಿಯಷ್ಟು ನಾನು ತೊಂಡೆಕಾಯಿನ ತಗೊಂಡು ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಎರಡು ಸಲ ತೊಳೆದಿದ್ದೀನಿ ಇದನ್ನು. ತುಂಬಾ ಧೂಳಿರುತ್ತೆ ತೊಂಡೆಕಾಯಿ ಮೇಲೆ, ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಇವಾಗೆಲ್ಲ ಹೆಚ್ಕೊಳ್ಳೋಣ. ನಾನು ಇವಾಗ ಇದನ್ನು ಹೆಚ್ಕೊಳ್ತೀನಿ. ಹೆಚ್ಚಬೇಕಾದ್ರೆ ಈ ಕೊನೆಯದಿರುತ್ತಲ್ಲ, ಇದನ್ನು ತೆಗೆದು ಹಾಕ್ಬಿಟ್ಟು ಹಚ್ಕೊಳ್ಬೇಕು. ಇಷ್ಟು ಚಿಕ್ಕದಾಗಿ ಹೆಚ್ಕೊಳ್ತೀನಿ ನೋಡಿ. ಸಾಂಬಾರು ಮಾಡೋಕ್ಕಾದರೆ ನಾನು ಗಾಲಿ ಗಾಲಿ ಹೆಚ್ಕೊಂಡ್ಬಿಡ್ತೀನಿ, ರೌಂಡಾಗಿ ಹಚ್ಕೊಳ್ತೀನಿ. ಸ್ವಲ್ಪ ಹಣ್ಣಾದಂಗಿದೆ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದು ತಗೊಂಬಂದಿದ ತಕ್ಷಣ ಮಾಡಬೇಕು. ನಾನು ನಿನ್ನೆ ತೊಗೊಂಡು ಬಂದೆ, ನಿನ್ನೆ ಮಾಡೋಕ್ಕಾಗಿಲ್ಲ. ಇಷ್ಟು ಹೆಚ್ಚಿದ್ರೆ ರೊಟ್ಟಿಗೆ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ತೆಂಗಿನಕಾಯಿನ ತುರ್ಕೊಳ್ತೀನಿ. ಕಾಯಿ ಎಲ್ಲದಕ್ಕೂ ಕಾಯಿ ಹಾಕ್ಕೊಂಡ್ರೆ ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತೆ.
ತೆಂಗಿನಕಾಯಿನ ಒಂದು ಜಾರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕೋಬಾರ್ದು, ಚೆನ್ನಾಗಿರಲ್ಲ. ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ರುಬ್ಕೊಂಡಿದ್ದೀನಿ ತೆಂಗಿನಕಾಯಿ ಎಲ್ಲ, ತೆಂಗಿನಕಾಯಿ ಮತ್ತು ಟೊಮೆಟೊ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರೆಲ್ಲ ಚೆನ್ನಾಗಿ ಬಿಸಿಯಾಗಲಿ. ಕುಕ್ಕರು ಬಿಸಿಯಾಗಿದೆ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಏನು ತುಂಬ ಜಾಸ್ತಿ ಎಣ್ಣೆನ ಹಾಕಬೇಕು ಅಂತ ಏನಿಲ್ಲ, ಒಂದು ಎರಡು ಮೂರು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೇ ಸಾಕು ಇದಕ್ಕೆ ಒಗ್ಗರಣೆಗೆ. ನೋಡಿ, ಸ್ವಲ್ಪ ಸಾಸಿವೆ ಮತ್ತು ಸೋಂಪು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ತರಕಾರಿನ ಹಾಕ್ಕೊಳ್ತೀನಿ. ನೋಡಿ, ತೊಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿನ ಹಾಕ್ಕೊಂಡಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಡ ಇದಕ್ಕೆ. ಬೆಳ್ಳುಳ್ಳಿ ಅಂತೂ ನಾನು ಬಳಸಲ್ಲ, ಈರುಳ್ಳಿ ಮಾತ್ರ ಹಾಕ್ಕೊಳ್ತಿರ್ತೀನಿ. ಆದರೆ ಈ ಥರ ಎಲ್ಲ ಮಾಡಬೇಕಾದ್ರೆ ನಾನು ಈರುಳ್ಳಿನ ಹಾಕೋದೇ ಇಲ್ಲ, ಹಾಗೆ ಮಾಡ್ತೀನಿ. ಕೆಲವೊಂದು ಸಾಗುಗಳು ಅಷ್ಟೇ ಈರುಳ್ಳಿ ಇಲ್ಲದೇ ಮಾಡ್ಕೊತೀನಿ ನಾನು. ಕೆಲವರು ಈರುಳ್ಳಿ ಬೇಕೇ ಬೇಕು ಅಂತಾರೆ, ಅಂಥವರೆಲ್ಲ ನೋಡಿ ಈರುಳ್ಳಿ ಇಲ್ಲ ಅಂದ್ರೂ ಕೂಡ ಟೇಸ್ಟ್ ಆಗಿರುತ್ತೆ ಅಡುಗೆಗಳು. ನೋಡಿ, ಕಾಯಿ ಮಗ್ಗಿದೆ. ಇವಾಗ ನಾನು ರುಬ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಆಮೇಲೆ ಹಾಕ್ಕೊಳ್ತೀನಿ ಇದನ್ನು ಹಾಕಿದ್ಮೇಲೆ. ನೋಡಿ, ಇವಾಗ ಖಾರದ ಪುಡಿ ಹಾಕ್ಕೊಳ್ತೀನಿ ಒಂದು ಸ್ವಲ್ಪ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಗೊಜ್ಜಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ನೋಡಿ, ಒಂದು ಸ್ಪೂನು, ಮತ್ತು ಎಕ್ಸ್ಟ್ರಾ ಇನ್ನೊಂದು ಸ್ಪೂನ್ ಹಾಕ್ಕೊಳ್ತೀನಿ. ಸ್ವಲ್ಪ ಖಾರ ಇರಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇವಾಗ ಹಾಕಿದ್ದೀವಲ್ಲ, ಒಂದು ಸ್ವಲ್ಪ ಹೀಗೆ ಕಲಿಸ್ಕೋಬೇಕು. ಬಿಸಿ ಆಗಬೇಕು ಖಾರದ ಪುಡಿ. ನಾನು ಇವಾಗ ನೀರು ಹಾಕ್ಕೊಳ್ತೀನಿ ನೋಡಿ.
ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪನ್ನ ನೋಡಿಕೊಂಡೆ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಇವಾಗ ಹಿಂಗೆಲ್ಲ ಕಲಿಸ್ಬಿಟ್ಟು ಒಂದು ಕೂಗನ್ನು ಬೇಕಾದರೆ ಕೂಗಿಸ್ಕೊಂಬಿಟ್ರೆ ಕಾಯಿ ಚೆನ್ನಾಗಿ ಬೇಯಬೇಕು. ಯಾಕಂದರೆ ತೊಂಡೆಕಾಯಿ ಯಾವತ್ತೂ ಗಟ್ಟಿ ಇರುತ್ತೆ, ಅದಕ್ಕೆ ಒಂದು ಸಲ ಕೂಗಬೇಕದು. ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಚೆನ್ನಾಗಿ ಬೆಂದಮೇಲೆ ಮತ್ತೆ ಗಟ್ಟಿಯಾಗುತ್ತೆ ಅದು. ಜೋಳದ ರೊಟ್ಟಿ ಹಿಟ್ಟು ನೋಡಿ ರೆಡಿ ಆಗ್ತಾ ಇದೆ. ನೋಡಿ, ರೊಟ್ಟಿ ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮೆತ್ತಗಿರಬೇಕು. ಇವಾಗ ರೊಟ್ಟಿನ ತಟ್ಕೊಂಡು ನಾನು ರೊಟ್ಟಿ ಮಾಡಬೇಕಾದ್ರೆ ನಾನು ನಿಮಗೆ ಸಿಗ್ತೀನಿ. ಚಿನ್ನ, ಅಲ್ಲೊಂದು ತಟ್ಟೆ ತೊಗೊಂಡು ಬರ್ತೀಯಾ? ದೊಡ್ಡದು ದೊಡ್ಡದು ತಟ್ಟೆ ಇದು ಬೇಕಾಗಿತ್ತು, ರೊಟ್ಟಿ ಹಾಕೋಂಥದ್ದು ತಟ್ಟೆ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ ಅಂತ.
ನೋಡಿ, ರೊಟ್ಟಿ ಎಲ್ಲ ಮಾಡಿ ಮುಗೀತು. ಇದೊಂದು ಗಟ್ಟಿ ರೊಟ್ಟಿ ಬರಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ ಹಂಚಿನ ಮೇಲೆ. ರೊಟ್ಟಿಗಳೆಲ್ಲ ರೆಡಿ ಆಯಿತು. ಇವಾಗ ಟೈಮ್ ಕೂಡ ಆಗಿದೆ ನನಗೆ ತಿಂಡಿ ತಿನ್ನೋದಕ್ಕೆ. ನಾನು ತಟ್ಟೆಗೆ ಹಾಕ್ಕೊಳ್ತೀನಿ, ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ರೊಟ್ಟಿ ಮತ್ತು ನೋಡಿ, ಈ ಥರ ಸಿಂಪಲಾಗಿ ಮಾಡ್ಕೊಳ್ಬೋದು. ತುಂಬ ಮಸಾಲೆಗಳು ಏನೂ ಹಾಕಿಲ್ಲ ಅದಕ್ಕೆ. ಸಿಂಪಲಾಗಿ ತೆಂಗಿನಕಾಯಿನ ರುಬ್ಬಿ ನಾನು ಇದಕ್ಕೆ ಹಾಕ್ಬಿಟ್ಟು ಮಾಡಿದ್ದೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಏನಿತ್ತು ಅಂತ ಹೇಳಿ. ತೊಂಡೆಕಾಯಿನ ಹಚ್ಬಿಟ್ಟು ಸಾಗು ಥರ ಮಾಡಿದ್ದೀನಿ. ಗೊಜ್ಜೆನೇ ಇದು, ಅದೇ ಮಸಾಲೆಗಳು ಜಾಸ್ತಿ ಹಾಕಿಲ್ಲ ಅಷ್ಟೇ. ನೋಡಿ, ರೊಟ್ಟಿ ಮತ್ತು ತೊಂಡೆಕಾಯಿ ಗೊಜ್ಜು ಯಾವ ರೀತಿ ಮಾಡಿದ್ದೀನಿ ಇವತ್ತು ಸಂಜೆ ತಿಂಡಿಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ಜೋಳದ ರೊಟ್ಟಿ ಮತ್ತು ತೊಂಡೆಕಾಯಿ ಗೊಜ್ಜು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ನೀವು ಕೂಡ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ನೀವು ಮಾಡಿ, ಸಿಂಪಲಾಗಿರುತ್ತೆ. ತೊಂಡೆಕಾಯಿ ತುಂಬ ಒಳ್ಳೆಯದು, ಶುಗರ್ ಇರೋರಿಗೆಲ್ಲ ತುಂಬ ಒಳ್ಳೆಯದು. ಏಕೆಂದರೆ ತುಂಬ ಫೈಬರ್ ಇರೋದ್ರಿಂದ ತುಂಬಾ ಒಳ್ಳೆಯದು. ಮಾತ್ರ ಈ ತರಕಾರಿ ಮಾತ್ರ ತುಂಬಾ ಒಳ್ಳೆಯದು. ಎಲ್ಲರೂ ಒಂದು ತಿಂಗಳಿಗೆ ಒಂದು ಸಲ ಎರಡು ಸಲ ಆದರೂ ಇದನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗುತ್ತೆ ಇದರಲ್ಲಿ. ಅದಕ್ಕೇ ಈ ತರಕಾರಿನ ತಿನ್ನಬೇಕು ಅನ್ನೋದು. ಅಷ್ಟೇ ಅಲ್ಲ, ಶುಗರ್ ಕಂಟ್ರೋಲ್ ತುಂಬಾ ಮಾಡುತ್ತೆ. ತೊಂಡೆಕಾಯಿಯಲ್ಲಿ ತುಂಬಾ ಔಷಧೀಯ ಗುಣಗಳಿರೋದ್ರಿಂದ ಇದನ್ನು ತಿಂಗಳಿಗೆ ಒಂದು ಸರಿ ಆದರೂ ಬಳಸಿ. ಇವತ್ತಿನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.